ಹಾಯ್ ಎಲ್ಲರಿಗೂ, English to Kannada learning YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಯಾವುದೇ ಭಾಷೆಯನ್ನು ಚೆನ್ನಾಗಿ ಮಾತಾಡೋಕ್ಕೆ ಬರೋನು ಆತ್ಮವಿಶ್ವಾಸದಿಂದ ಮಾತಾಡೋದು ಏನು ಕಷ್ಟ ಅಲ್ಲ. ಎಲ್ಲಿವರೆಗೂ ಜನ ಏನು ಹೇಳ್ತಾರೋ ಅಂತ ಅಂದ್ಕೊಂಡು ಹೆದರಿಕೆಯನ್ನು ನಮ್ಮ ಮನಸ್ಸಲ್ಲೇ ಇಟ್ಕೊಂಡು ಅಥವಾ ಉಚ್ಚಾರಣೆ ತಡವರಿಸಿ ಮಾತಾಡೋದ್ರಿಂದ ಎಲ್ಲಿ ಏನು ಮುಜುಗರ ಆಗುತ್ತೋ, ಜನ ತಮಾಷೆ ಮಾಡ್ತಾರೋ ಅನ್ನೋ ಕಾರಣಕ್ಕೋಸ್ಕರನೇ ಕೆಲವು ಪದಗಳನ್ನ ಅಥವಾ ಕೆಲವು ಭಾಷೆಯನ್ನು ನಾವು ಮಾತಾಡೋದಕ್ಕೆ ಹಿಂಜರಿಬೋದು. ಇದು ಕೆಲವು ಕಡೆ ಅಂದರೆ ಹಳ್ಳಿಗಳಲ್ಲಿ ಸಾಮಾನ್ಯ. ಭಾಷೆ ಸಂಪೂರ್ಣವಾಗಿ ಗೊತ್ತಿರುತ್ತೆ, ಆದರೆ ಅದನ್ನು ಮಾತಾಡೋಕ್ಕೆ ಹಿಂಜರಿತಾ ಇರ್ತಾರೆ. ಅಂಥ ಭಾಷೆಗಳಲ್ಲಿ ಈ ಇಂಗ್ಲೀಷ್ ಸಹಿತ ಒಂದು. ನಾನು ಅಂಥ ಹಲವಾರು ಪರಿಸ್ಥಿತಿಗಳನ್ನು ಎದುರಿಸಿರೋದ್ರಿಂದ ಈ ಅನುಭವ ನನಗಾಗಿದೆ. ಹಾಗಾಗಿ ನಾನು ಇವತ್ತು 60 ದಿನದಲ್ಲಿ ಇಂಗ್ಲೀಷ್ ಕಲಿಯೋದು ಅಂತ ಒಂದು ಕೋರ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ದಿನದಲ್ಲಿ ಒಂದು 5ರಿಂದ 10 ನಿಮಿಷ ತೆಗೆದಿಟ್ರೂ 60 ದಿನದಲ್ಲಿ ನೀವು ಸಂಪೂರ್ಣವಾಗಿ ಇಂಗ್ಲೀಷ್ ಮಾತಾಡ್ಬೋದು. ಹಾಗೊಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಉಪಯೋಗ ಮಾಡಿದ್ರೂ 15ರಿಂದ 30 ದಿನದಲ್ಲಿ ಸಾಮಾನ್ಯವಾಗಿ ಇಂಗ್ಲೀಷನ್ನು ನಿರರ್ಗಳವಾಗಿ ಮಾತಾಡ್ಬೋದು. ಸೊ ನಾನು ಕಲ್ತಿರೋ ಇಂಗ್ಲೀಷು ನನ್ನಿಂದ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೋಸ್ಕರ Kannada to English learning YouTube ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಇವತ್ತು ಫಸ್ಟ್ ಡೇ ಯಾವ ಥರ ಡೇ ಸ್ಟಾರ್ಟ್ ಮಾಡೋದು ಅಂತ ಹೇಳಿ ನೋಡೋಣ. ಈಗಿನ 21ನೇ ಶತಮಾನದಲ್ಲಿ ಸರ್ಕಾರಿ ಶಾಲೆಗಳು ಕೂಡ ಈಗ ಆಂಗ್ಲ ಮಾಧ್ಯಮಗಳಾಗಿ ಬದಲಾಗಿದೆ. ಸ್ಕೂಲಿಗೆ ಮಕ್ಕಳನ್ನ ಫಸ್ಟ್ ಅಡ್ಮಿಷನಿಗೆ ಕರ್ಕೊಂಡು ಹೋದಾಗ ಪೇರೆಂಟ್ಸ್ ಇಂಟರ್ವ್ಯೂ ಮಾಡ್ತಾರೆ. ಆಗ ಕೇಳೋ ಪ್ರಶ್ನೆ, ನಿಮ್ಮದು ಎಜುಕೇಷನ್ ಏನಾಗಿದೆ, ಏನು ಕಂಪ್ಲೀಟ್ ಮಾಡಿದ್ದೀರಾ, ಏನು ಕೋರ್ಸ್ ಓದಿದ್ದೀರಾ ಅಂತ ಕೇಳ್ತಾರೆ. ಅದರ ನೆಕ್ಸ್ಟ್ ಕೇಳೋದು, ನಿಮಗೆ ಇಂಗ್ಲೀಷ್ ಬರುತ್ತಾ ಅಂತ. ಬಂದಿದೆ ಅಂತಂದರೆ ಓಕೆ, ಬರಲಿಲ್ಲ ಅಂತಂದರೆ ನೀವು ನೆಕ್ಸ್ಟ್ ಮಕ್ಳಿಗೆ ಹೇಗೆ ಪಾಠ ಮಾಡ್ತೀರಾ ಅಂತ ಕೇಳ್ತಾರೆ. ಹಾಗೆ ನೆಕ್ಸ್ಟು ಆ ಮಕ್ಳಿಗೆ ಸ್ಕೂಲಿಗೆ ಅಡ್ಮಿಷನ್ ಸಿಗದೇನೂ ಇರ್ಬೋದು. ಇಂಥ ಸಮಸ್ಯೆಗಳು ಈಗ ಸಾಮಾನ್ಯವಾಗಿದೆ. ಹಾಗಾಗಿ ಒಂದು ಸ್ವಲ್ಪನಾದರೂ ಇಂಗ್ಲೀಷ್ ನಾಲೆಡ್ಜ್ ಇರೋದು ಮುಖ್ಯ ಅಲ್ವಾ? ಮತ್ತೊಂದು ಸನ್ನಿವೇಶದಲ್ಲಿ ನಾವು ಹೇಗೋ ಒಂದು ಎಜುಕೇಷನ್ನ ಕಷ್ಟಪಟ್ಟು ಕಂಪ್ಲೀಟ್ ಮಾಡಿರ್ತೀವಿ. ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಯಾವ್ದಾದ್ರು ಕಂಪ್ನಿಗೆ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋದಾಗ ಫಸ್ಟ್ ಕೇಳೋದು ನಿಮ್ಮದು ಎಜುಕೇಷನ್ ಏನಾಗಿದೆ ಅಂತ ಕೇಳಿ ನೆಕ್ಸ್ಟ್ ಕೇಳ್ತಾರೆ, ನಿಮಗೆ ಇಂಗ್ಲೀಷ್ ಬರುತ್ತಾ? ಬರುತ್ತೆ ಅಂತ ಹೇಳಿದರೆ ಅಲ್ಲೊಂದಿಷ್ಟು ಟೆಸ್ಟ್ಗಳನ್ನ ಕೊಡ್ತಾರೆ. ಆ ಟೆಸ್ಟಲ್ಲಿ ಪಾಸ್ ಆದರೆ ಕಂಪ್ನಿಗೆ ಸೆಲೆಕ್ಟ್ ಮಾಡ್ತಾರೆ. ಇಲ್ಲ ಅಂತಂದರೆ ಅಲ್ಲೂ ಇಂಟರ್ವ್ಯೂವಲ್ಲಿ ಫೇಲ್ ಆಯ್ತು ಅಂತಂದರೆ ಕೆಲವು ಇಂಗ್ಲೀಷ್ ಬರೋ ಎಷ್ಟೋ ಜನದ ಎದುರುಗಡೆ ಮುಖಭಂಗ ಆಗುತ್ತೆ. ಇಂಥ ಪರಿಸ್ಥಿತಿಯನ್ನು ನಾನೂ ಸಹಿತ ಎದುರಿಸಿ ಬಂದಿದ್ದೀನಿ. ಹಾಗಾಗಿ ಈ ಇಂಗ್ಲೀಷ್ ಅನ್ನೋದು ಎಷ್ಟು ಮುಖ್ಯ ಮನುಷ್ಯನ ಜೀವನದಲ್ಲಿ ಆಗಿದೆ ಅನ್ನೋದ್ರ ಅರಿವು ಸ್ವಲ್ಪ ಸ್ವಲ್ಪ ಇದೆ. ನಾವು ಕಲ್ತಿರೋ ಒಂದು ಭಾಷೆಯಿಂದ ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅಂತಂದರೆ ನಾವು ಯಾಕೆ ಆ ಭಾಷೆಯನ್ನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಹಾಯ ಮಾಡಬಾರ್ದು? ಹಾಗಿದ್ರೆ ಮೊದಲನೇ ದಿನ ಕೆಲವೊಂದಿಷ್ಟು ಪದಗಳನ್ನು ಕಲಿಯೋಣ. ಬೆಳಗ್ಗೆ ಎದ್ದಾಗಲಿಂದ ಮಧ್ಯಾಹ್ನ 12 ಗಂಟೆ ತನಕ ಕನ್ನಡದಲ್ಲಿ ನಾವೇನು ಶುಭೋದಯ ಅಂತ ಉಪಯೋಗ ಮಾಡ್ತೀವಲ್ಲ, ಅಂತ ಪದಗಳನ್ನು ಇಂಗ್ಲೀಷಲ್ಲಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀವಿ. ಎಕ್ಸಾಂಪಲ್, ಈಗ ತಾತನಿಗಾದರೆ ನಮಸ್ಕಾರ ತಾತ ಅಂತ ಹೇಳ್ತೀವಿ. ಅದು ಇಂಗ್ಲೀಷಲ್ಲಿ ಗುಡ್ ಮಾರ್ನಿಂಗ್ ಗ್ರ್ಯಾಂಡ್ ಪಾ. ಅಪ್ಪನಿಗಾದರೆ ನಮಸ್ಕಾರ ಅಥವಾ ಶುಭೋದಯ ತಂದೆ ಅಥವಾ ಅಪ್ಪ ಅಂತ ಹೇಳ್ತೀವಿ. ಅದನ್ನೇ ಇಂಗ್ಲೀಷಲ್ಲಿ ಗುಡ್ ಮಾರ್ನಿಂಗ್ ಡ್ಯಾಡ್. ಯಾರಾದರೂ ಎದುರುಗಡೆ ಸರ್ ಸಿಕ್ಕಿದ್ದಾರೆ ಅಂತಂದರೆ, ಒಂದು ಆಫೀಸಿಗೆ ಹೋಗಿರ್ತೀವಿ ಡ್ಯೂಟಿಲಿ, ಅವ್ರು ಮಧ್ಯಾಹ್ನದ ಒಳಗಡೆನೇ ಸಿಕ್ಕಿದ್ದಾರೆ ಅಂತ ಹೇಳಿದ್ರೆ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತೀವಿ. ಅದೇ ಮಧ್ಯಾಹ್ನ 12ರಿಂದ ಸಂಜೆ 5 ಗಂಟೆ ಒಳಗಾದರೆ ನಮಸ್ಕಾರ ಅಜ್ಜಿ ಅಂತಂದರೆ ಗುಡ್ ಆಫ್ಟರ್ನೂನ್ ಗ್ರ್ಯಾಂಡ್ಮಾ. ನಮಸ್ಕಾರ ಅಮ್ಮ ಅಂತ ಹೇಳೋದಕ್ಕೆ ಗುಡ್ ಆಫ್ಟರ್ನೂನ್ ಮಮ್ಮಿ. ಅಥವಾ ಈಗ ಶುಭ ಮಧ್ಯಾಹ್ನ ಅಂತ ಹೇಳ್ತೀವಲ್ಲ, ಅದಕ್ಕೂ ಗುಡ್ ಆಫ್ಟರ್ನೂನ್ ಅಂತಲೇ ಹೇಳ್ತೀವಿ. ನಮಸ್ಕಾರ ಮಗಳೇ, ಶುಭ ಮಧ್ಯಾಹ್ನ ಮಗಳೇ ಅನ್ನೋದಕ್ಕೆ ಗುಡ್ ಆಫ್ಟರ್ನೂನ್ ಡಿಯರ್ ಅಂತ ಯೂಸ್ ಮಾಡ್ತೀವಿ ನಾವಿಲ್ಲಿ. ಡಾಟರ್ ಅಂತ ಯೂಸ್ ಮಾಡೋಲ್ಲ, ರೇರ್. ಡಾಟರ್ ಅಂತಲೂ ಯೂಸ್ ಮಾಡ್ಬೋದು, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಸಾಧಾರಣ ಡಿಯರ್ ಅಂತಲೇ ಯೂಸ್ ಮಾಡ್ತೀವಿ. ಸಂಜೆ 5ರಿಂದ 7 ಗಂಟೆ ತನಕ ಅಥವಾ ರಾತ್ರಿ ಮಲಗುವ ತನಕ ಗುಡ್ ಈವ್ನಿಂಗ್ ಅಂತ ಉಪಯೋಗ ಮಾಡ್ತೀವಿ. ರಾತ್ರಿ ಮಲಗುವಾಗ ಗುಡ್ ನೈಟ್, ಶುಭರಾತ್ರಿ ಅನ್ನೋದಕ್ಕೆ ಗುಡ್ ನೈಟ್ ಅಂತ ಯೂಸ್ ಮಾಡ್ತೀವಿ. ಸುಮಧುರ ಸ್ವಪ್ನಗಳು ಅಂತ ಹೇಳಲಿಕ್ಕೆ ಸ್ವೀಟ್ ಡ್ರೀಮ್ಸ್. ಅದೇ ಹಗಲಿನ ವೇಳೆಯಲ್ಲಾದರೆ ನಿಮ್ಮ ದಿನ ಶುಭವಾಗಿರಲಿ ಅಂತ ಹೇಳೋದಕ್ಕೆ ಗುಡ್ ಡೇ ಟು you ಅಂತ ಹೇಳ್ತೀವಿ. ಸರ್ ಆದರೆ ಸರ್ ಅಂತೀವಿ, ಸಿಸ್ಟರ್ ಆದರೆ ಸಿಸ್ಟರ್, ಬ್ರದರ್, ಯಾವ ಥರ ರಿಲೇಷನ್ಶಿಪ್ ಇರುತ್ತೆ ಆ ಥರ ಕರಿತೀವಿ. ಅಂದರೆ ಗುಡ್ ಡೇ ಟು you ಅಂತ ಹೇಳೋದು ಕಾಮನ್ನು, ಯಾರಿಗೆ ಹೇಳಬೇಕೋ ಅವ್ರ ಹೆಸರು ಹಿಡಿದು ಹೇಳ್ತೀವಿ. ಯಾರಾದರೂ ಅತಿಥಿಗಳನ್ನು ನಾವು ಭೇಟಿಯಾದಾಗ ನಿಮ್ಮ ನೋಡ್ಬಿಟ್ಟು ನಮಗೆ ಸಂತೋಷ ಆಯಿತು ಅಂತ ಹೇಳೋದಕ್ಕೆ ಪ್ಲೆಜರ್ ಟು ಮೀಟ್ you ಅಂತ ಹೇಳ್ತೀವಿ. ಯಾವುದೇ ಸಮಯದಲ್ಲಿ ಫ್ರೆಂಡ್ಸ್ ಜೊತೆ ಮಾತಾಡೋದಕ್ಕೆ ಹಾಯ್ ಅನ್ನೋದು ಫಸ್ಟ್ ಯೂಸ್ ಮಾಡ್ತೀವಿ. ಹಾಯ್ ಆಶಾ, ಹಾಯ್ ಅಥವಾ ಸಮಥಿಂಗ್ ಅವ್ರ ಹೆಸರು ಹೇಳಿಬಿಟ್ಟು ಹಾಯ್ ಅಂತ ಹೇಳ್ತೀವಿ. ಅಥವಾ ಅವರೇನಾದರೂ ನಮಗೆ ಹಾಯ್ ಅಂತಂದಾಗ ರಿಟರ್ನ್ ಹಲೋ ಅಂತ ಹೇಳ್ತೀವಿ. Hello uncle, how are you? Hello aunty, how are you? Hello grandpa, how are you? ಈ ಥರದ ಹಲೋ ಅನ್ನೋ ಪದನ ನಾವು ಯೂಸ್ ಮಾಡ್ತೀವಿ. ಯಾರಾದರೂ ಎಲ್ಲಿಗಾದರೂ ಹೋಗ್ತಿದ್ದಾರೆ ಅಂತ ಹೇಳಿದಾಗ ಅವ್ರನ್ನ ಬೀಳ್ಕೊಡುವಂಥ ಸಂದರ್ಭದಲ್ಲಿ ಮಕ್ಕಳಿಗಾದರೆ ಒಳ್ಳೆಯದು, ಹೋಗಿ ಬನ್ನಿ ಮಕ್ಕಳೇ ಅಂತ ಹೇಳ್ತೀವಿ. ಅದನ್ನೇ ಇಂಗ್ಲೀಷಲ್ಲಿ ಗುಡ್ ಬೈ ಚಿಲ್ಡ್ರನ್ಸ್ ಅಂತ ಹೇಳ್ತೀವಿ. ನೀವು ಹೋಗಿ ಬನ್ನಿ ಅಂತ ಹಿರಿಯರಿಗೆ ಹೇಳೋದಕ್ಕೆ ಬಾಯ್ ಬಾಯ್ ಅಂತ ಹೇಳ್ತೀವಿ. ಅಥವಾ ಒಳ್ಳೆಯದು, ಪುನಃ ಭೇಟಿಯಾಗೋಣ ಅನ್ನೋಂಥ ಮಾತಿಗೆ ಇಂಗ್ಲೀಷ್ನಲ್ಲಿ ಬಾಯ್, ಸಿ you soon ಅಥವಾ ಸೋ ಲಾಂಗ್ ಅಥವಾ ಸೋ ಸೂನ್ ಅನ್ನೋ ಪದಗಳನ್ನು ಉಪಯೋಗ ಮಾಡ್ತೀವಿ. ಈ ನೆನಪಿನಲ್ಲಿ ಇಡಬೇಕಾಗಿರೋಂಥ ಮುಖ್ಯ ಅಂಶಗಳು: ಗ್ರ್ಯಾಂಡ್ ಫಾದರ್ಗೆ ಗ್ರ್ಯಾಂಡ್ ಪಾ ಅಂತ ಕರಿತೀವಿ ಅಥವಾ ಗ್ರ್ಯಾಂಡ್ ಪಾಪ ಅಂತಲೂ ಕರಿತೀವಿ. ಫಾದರ್ಗೆ ಡ್ಯಾಡ್ ಅಥವಾ ಡ್ಯಾಡಿ ಅಂತ ಕರಿತೀವಿ. ಗ್ರ್ಯಾಂಡ್ ಮದರ್ಗೆ ಗ್ರ್ಯಾಂಡ್ ಮಾ, ಅಜ್ಜಿಗೆ ಅಂದರೆ ಗ್ರ್ಯಾಂಡ್ ಮಾ ಅಂದರೆ ಅಜ್ಜಿ. ಮದರ್ಗೆ ಮಾಮ್ ಅಥವಾ ಮಮ್ಮಿ ಅಂತ ಕರಿತೀವಿ ತಾಯಿಗೆ.
ಇನ್ನೂ ಮುಖ್ಯವಾಗಿ ನೆನಪಿಡಬೇಕಾಗಿರುವಂಥ ಅಂಶಗಳಂತಂದರೆ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಸೋದರ ಮಾವ ಇವೆಲ್ಲ ಸಂಬಂಧಗಳಿಗೂ ಅಂಕಲ್ ಅಂತ ಕರಿತೀವಿ. ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಸೋದರತ್ತೆ ಇವು ಯಾವುದೇ ಸಂಬಂಧಗಳಿಗೆ ಆಂಟಿ ಅಂತ ಹೇಳಿ ಕರಿತೀವಿ. ಈಗ ಯಾವುದೇ ಪುರುಷರನ್ನು ಭೇಟಿಯಾದರೆ ಸರ್ ಅಂತ ಸಂಬೋಧಿಸ್ತೀವಿ. ಅದೇ ಸ್ಥಾನದಲ್ಲಿ ಯಾವುದೇ ಮಹಿಳೆಯರಿದ್ದರೆ ಮ್ಯಾಡಮ್ ಅಂತ ಕರಿತೀವಿ. ವಿವಾಹಿತ ಮಹಿಳೆ ಇದ್ದರೆ ಶ್ರೀಮತಿ, ಮಿಸ್ಸಸ್ ಅಂತ ಕರಿತೀವಿ. ಅದೇ ಅವಿವಾಹಿತ ಮಹಿಳೆ ಇದ್ದರೆ ಮಿಸ್ ಅಂತ ಕರಿತೀವಿ. ಹಾಗೆ ಅವಿವಾಹಿತ ಪುರುಷ ಇದ್ದ ಅಂತಂದರೆ ಮಿಸ್ಟರ್ ಅಂತ ಕರಿತೀವಿ. ವಿವಾಹಿತ ಪುರುಷನೇ ಆದರೂ ಸಹಿತ ಮಿಸ್ಟರ್ ಅಂತಲೇ ಕರಿತೀವಿ. ಹಾಗೆ ಪುಟ್ಟ ಮಕ್ಕಳು, ಗಂಡು ಮಕ್ಕಳಿಗಾದರೆ ಮಾಸ್ಟರ್ ಅಂತ ಕರಿತೀವಿ. ಇದಿಷ್ಟು ಮೊದಲನೇ ದಿನದ ಇಂಗ್ಲೀಷ್ ತರಗತಿಯಲ್ಲಿ ನೆನಪಿಡಬೇಕಾದಂಥ ಅಂಶಗಳು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಇಂಗ್ಲೀಷ್ ಸಂಬಂಧಿತ ವಿಡಿಯೋಗಳಿಗಾಗಿ Kannada to English learning YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.